Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದನ್ನು affiliating marketing job ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. This video is only for education purpose ಆಗಿರುತ್ತೆ. ಸೊ ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ನಾನು ಇಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬಿಫೋರ್ ಅಪ್ಲೈಯಿಂಗ್ the job ನೀವು ಒಂದು ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಯಾವುದೇ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಒಂದು ರೂಪಾಯಿ ಅಮೌಂಟ್ ಕೇಳಿದ್ರು ಕೂಡ ಎಲ್ಲೂ ಯಾರಿಗೂ ಕೊಡಬೇಡಿ, ಆ ರಿಕ್ರೂಟ್ಮೆಂಟ್ನ ಅಲ್ಲೇ ನಿಲ್ಲಿಸ್ಬಿಡಿ. So be aware of scammers. So ಯಾವುದೇ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ ಜೆನ್ಯೂನ್ ಆಗಿದೆ, ಯಾವುದೇ ರೀತಿ ಅಮೌಂಟ್ ಕೇಳಲ್ಲ. ಸೊ ಯಾರಿಗೂ ಕೊಡೋಕ್ಕೂ ಹೋಗಬೇಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ಅಪ್ಡೇಟ್ ಏನು, ಏನು ರಿಕ್ವೈರ್ಮೆಂಟ್ ಬೇಕು ಅನ್ನೋದೆಲ್ಲ ನೋಡ್ಕೊಂಬರೋಣ. ಕಂಪ್ನಿ ಬಂದುಬಿಟ್ಟು ಜಿಫ್ ಡ್ಯಾವಿಸ್ ಅಂತ ಹೇಳ್ಬಿಟ್ಟು ಇವರು affiliate operation specialist U K shift ರೋಲ್ಗೆ higher ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಸೊ who are you ಅಂತ ಅಂತ ಅಂದರೆ ಏನು ಅಂತ ಕೇಳ್ತಿದ್ದಾರೆ. Are you passionate about optimising process and ensuring seamless executions ಅಂತ ಅಂದರೆ ಆಪ್ಟಿ ಅಂತ ಅಂದರೆ ಚೆನ್ನಾಗಿ ಎಕ್ಸಿಕ್ಯೂಟ್, ನಿಮ್ಮ ಪ್ಲ್ಯಾನ್ಗಳನ್ನ ಎಕ್ಸಿಕ್ಯೂಟ್ ಆಗೋಗೆ ವಿತೌಟ್ ಸ್ಟಾಪ್, ಆ ಥರ ಕ್ಯಾಂಡಿಡೇಟ್ ಆಗಿದ್ದರೆ ಅಪ್ಲೈ ಮಾಡಿ ಅಂತ ಕೂಡ ಹೇಳ್ತಿದ್ದಾರೆ. ಇಲ್ಲಿ ನೋಡೋದಾದರೆ, we want to hear from you as an operation specialist in affiliating marketing Ziff Davis C N A T groups. So ಈ ಗ್ರೂಪ್ಸ್ಗೆ affiliating marketing ಮಾಡೋ ಅಂಥವ್ರನ್ನ ನೋಡ್ತಾ ಇದ್ದಾರಂತೆ. ನೋಡಿ, ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ ಇದು. You will be responsible for supporting and optimising affiliate operation task, reporting and campaigning execution ಅಂತ ಅಂದರೆ ಈಗ ಅವ್ರ ಪ್ರಾಡಕ್ಟ್ಗಳನ್ನ ಪ್ರಮೋಟ್ ಮಾಡಬೇಕಾಗಿತ್ತೆ. ಸೊ ನಾವು ಅದರಲ್ಲಿ ಅಷ್ಟು ಕ್ಯಾಂಡಿಡೇಟ್ಗಳನ್ನ ಹುಡುಕೊಡೋದು, ಹಿಂಗೆ ಯೂಟ್ಯೂಬಲ್ಲೆಲ್ಲ ಹುಡುಕೊಡೋದು ಮತ್ತು ಯಾವ ಥರ ಮಾರ್ಕೆಟಿಂಗ್ ಮಾಡ್ಬೋದು ಅನ್ನೋದನ್ನ ನೋಡೋದು ನಮ್ಮ ಜಾಬ್ ಆಗಿರುತ್ತೆ ಇದರಲ್ಲಿ. So what will you do ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. As an affiliate operation specialist, you work closely with our affiliate account execution and partner to optimize the performance and ensure efficient campaigning delivery, both organic and flat fee. ಅಂತಂದರೆ ಈಗ ಅಕೌಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಇರ್ತಾರಲ್ಲ, ಸೊ ಅಫಿಲಿಯೇಟಿಂಗ್ ಅಕೌಂಟ್ ಮ್ಯಾನೇಜರ್ ಜೊತೆ ಎಲ್ಲ ನಾವು ವರ್ಕ್ ಮಾಡಿ, ಸೊ ಯಾವ ಥರ ಇನ್ನು ಕಮ್ಮಿ ಬಜೆಟಲ್ಲಿ ಯಾವ ಥರ ನಮ್ಮ ಪ್ರಾಡಕ್ಟ್ನ ಏನು ಪ್ರಮೋಟ್ಸ್ ಪ್ರಮೋಟ್ ಮಾಡ್ಬೋದು ಮತ್ತು ಯಾವ ಯಾವ್ದನ್ನ ಯಾವ ಥರ ಕಂಟೆಂಟ್ ಕ್ರಿಯೇಟರ್ನ ರೀಚ್ ಔಟ್ ಆಗಬೇಕು, ಇಲ್ಲ ಯಾವ ಥರ ಸೆಲೆಬ್ರಿಟೀಸ್ಗಳನ್ನ ಇಲ್ಲಿ ಆ್ಯಡ್ ಮಾಡಿಕೊಂಡ್ರೆ ನಮ್ಮದು ಸೇಲ್ ಜಾಸ್ತಿ ಆಗುತ್ತೆ ಅನ್ನೋದೆಲ್ಲ ಡಿಸೈಡ್ ಮಾಡಬೇಕಾಗಿರುತ್ತೆ. ಈ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ ಕ್ಯಾಂಪ್ನಿಂಗ್ ಎಕ್ಸಿಕ್ಯೂಷನ್ ಆ್ಯಂಡ್ ಸಪೋರ್ಟ್ ಅಂತಂದರೆ ಕ್ಯಾಂಪ್ನಿಂಗ್ ಮಾಡೋದು, ಅದನ್ನ ಎಕ್ಸಿಕ್ಯೂಟ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಮತ್ತು ಸಪೋರ್ಟ್ ಕೂಡ ನಾವು ಕೊಡಬೇಕಾಗಿರುತ್ತೆ, like pre sale, post sale execution, advertisement, ಮತ್ತು ಎಲ್ಲ ಬೇರೆ ಬೇರೆ ಪ್ಲೇಸ್ಗಳಿಗೋಗಿ ಅಡ್ವರ್ಟೈಸ್ ಮಾಡೋದು ಅಂತಂದರೆ ಬೇರೆ ಬೇರೆ ಪ್ಲೇಸಲ್ಲಿ ಯಾವ ಪೀಪಲ್ ಫೇಮಸ್ ಇದ್ದಾರೆ ಅವ್ರ ಕಡೆಯಿಂದ ಅಡ್ವರ್ಟೈಸ್ ಮಾಡಿಸೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇಲ್ಲಿ ಅಕೌಂಟ್ ಎಕ್ಸ್ ಇಲ್ಲಿ ಅಸಿಸ್ಟ್ ಕ್ಲೈಂಟ್ಸ್ಗಳಿಗೂ ಮತ್ತು ಅಕೌಂಟ್ ಎಕ್ಸಿಕ್ಯೂಟಿವ್ಗೂ ಕೂಡ ಅಸಿಸ್ಟ್ ಮಾಡಬೇಕಾಗಿರುತ್ತೆ, ಲೈಕ್ ಅಫಿಲೇಟಿಂಗ್ ಕ್ಯಾಂಪ್ನಿಂಗ್ ಬಗ್ಗೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ensure timely and accurate delivery of campaigning assist and reporting ಅಂತಂದರೆ ಆ ಕ್ಯಾಂಪ್ನಿಂಗಲ್ಲಿ ಏನಾಯಿತು, ಇವಾಗ ನಾವು ಒಬ್ರದ್ದು ಒಬ್ರ ಕಡೆಯಿಂದ ಫಾರ್ ಎಕ್ಸಾಂಪಲ್ ಅಡ್ವರ್ಟೈಸ್ ಮಾಡಿಸಿದ್ವಿ, ಅಲ್ಲಿಂದ ಎಷ್ಟು ಕಸ್ಟಮರ್ಸ್ ಬಂದರು ನಮ್ಮದು ಪ್ರಾಡಕ್ಟ್ ತೊಗೊಳಕ್ಕೆ ಅನ್ನೋದನ್ನೆಲ್ಲ ನಾವು ರಿಪೋರ್ಟ್ನ ಕೊಡಬೇಕಾಗಿರುತ್ತೆ. ಇಲ್ಲಿ ನೋಡೋದಾದ್ರೆ monitor campaigning performance metrics, generate detail report ಅಂತಂದರೆ ಯಾವ ಥರ ಆಯಿತು, ಎಷ್ಟು ಸ್ಪೆಂಡ್ ಆಯಿತು, ಅದನ್ನು ಎಷ್ಟು ಕಸ್ಟಮರ್ನ ನಾವು ಅಟ್ರ್ಯಾಕ್ಟ್ ಮಾಡಿದ್ದೀವಿ ಅನ್ನೋದು ಡೀಟೇಲಾಗಿ ರಿಪೋರ್ಟ್ ಕೂಡ ಮಾಡಬೇಕು. ಮತ್ತು utilise data to provide insight and recommendation of optimising affiliating campaigning ಅಂತಂದರೆ ಏನಾರು ಯೂಸ್ ಆಯ್ತಾ ಇದರಿಂದ ಅನ್ನೋದೆಲ್ಲ ಸರ್ಚ್ ಮಾಡಿ ನಾವು ಅದನ್ನ ಕೂಡ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇನ್ನು ನೋಡೋದಾದರೆ assist in optimising performance for portfolio aff affiliate account ಅಂತಂದರೆ ಇವಾಗ ಈ ಫಸ್ಟು ಯಾರನ್ನೋ ಫಾರ್ ಎಕ್ಸಾಂಪಲ್ ಇವಾಗ ಸೋಷಿಯಲ್ ಮೀಡಿಯಾ ಮಾಡೋರನ್ನೇ ಅಂದ್ಕೊಳ್ಳಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ತೀವಿ, ಅವರಿಂದ ಯಾವುದೇ ಯೂಸ್ ಆಗಿಲ್ಲ. ನೆಕ್ಸ್ಟು ಬೇರೆ ಟೈಪ್ ಆಫ್ ಕಂಟೆಂಟ್ ಕ್ರಿಯೇಟ್ ಮಾಡೋರನ್ನ ಸರ್ಚ್ ಮಾಡಿ ಅವ್ರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ನಾವು ಎಷ್ಟು ಕಮ್ಮಿಗಾಗುತ್ತೋ ಅಂತಂದರೆ ನಮ್ಮ ಬಜೆಟ್ ಎಷ್ಟಿರುತ್ತೋ ಅಷ್ಟಕ್ಕೆ ಅವ್ರನ್ನ ಒಪ್ಪಿಸ್ಬೇಕಾಗಿರುತ್ತೆ. ಮತ್ತು ಇಲ್ಲಿ ನೋಡೋದಾದ್ರೆ ಅದ್ರ ಜೊತೆ ಇಲ್ಲಿ ಕ್ಲೈಂಟ್ಸ್ಗೂ ಸಪೋರ್ಟ್ ಕೂಡ ಕೊಡಬೇಕಾಗುತ್ತೆ day by day. Serve as a day to day contact for affiliate partner and account executive. So partner ಅಂದರೆ ಈಗ ಯಾರು ಅವ್ರ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಿರ್ತಾರೆ, ನಾವು ಇಂಟರ್ಮೀಡಿಯೇಟ್ ಮೀಡಿಯೇಟರ್ ಆಗಿರಬೇಕಾಗುತ್ತೆ. ಇಲ್ಲಿ ಅಕೌಂಟ್ ಎಕ್ಸಿಕ್ಯೂಟಿವ್ ಅಂತಂದರೆ ಮ್ಯಾನೇಜರ್ಸ್ಗೆ ಮತ್ತು ಯಾರನ್ನ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಾ ಇರೋರ್ಗೂ ಕೂಡ ಮೀಡಿಯೇಟರ್ ಆಗಿ ಅವರಿಂದ ಏನು ಇದಾಗಿದೆ, ಪ್ರೋಗ್ರೆಸ್ ಏನಾಗಿದೆ ಅನ್ನೋದನ್ನ ಅಕೌಂಟ್ ಮ್ಯಾನೇಜರ್ಗೆ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇಲ್ಲಿ what it take to succeed ಅಂತಂದರೆ ಯಾವ ಥರ ಸ್ಕಿಲ್ಸ್ ಇರಬೇಕು ಅಂತಂದರೆ ಡೀಟೇಲ್ ಓರಿಯೆಂಟೆಡ್ ಆಗಿರಬೇಕು ನಾವು. ಅಂತಂದರೆ have a keen eye for detail and encourage accuracy in all operation task ಅಂದರೆ ಆಪರೇಷನ್ ಟಾಸ್ಕ್ ಬಗ್ಗೆ ನಾಲೆಡ್ಜ್ ಇರಬೇಕು. ಮತ್ತು ಅನಾಲಿಟಿಕಲ್ ಸ್ಕಿಲ್ಸ್ ಕೂಡ ಇರಬೇಕು ಅಂತಂದರೆ problem solving skills, numerical skills ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಆರ್ಗನೈಜೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಇನ್ನು ಮಲ್ಟಿಪಲ್ ಟಾಸ್ಕ್ನ ಒಂದೇ ಸಲ ಮಾಡೋಷ್ಟು ಡೆಡ್ಲೈನ್ಗಳನ್ನ ಮತ್ತು ಪ್ರಿಯಾರಿಟಿಗಳನ್ನ ಎಲ್ಲ ಎಫೆಕ್ಟಿವ್ ಆಗಿ ಕಂಡಕ್ಟ್ ಮಾಡೋಷ್ಟು ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಕಮ್ಯುನಿಕೇಷನ್ ಕಮ್ಯುನಿಕೇಷನ್ ಮೇನ್ ಇರುತ್ತೆ ಅಲ್ವಾ, ಸೊ ಕಮ್ಯುನಿಕೇಟರ್ ಒಳ್ಳೆ ಕಮ್ಯುನಿಕೇಟರು ಕೂಡ ಆಗಿರಬೇಕು ಈ ರೋಲ್ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ Familiarity with affiliating marketing platform and technologies ಅಂತಂದರೆ ಅಫಿಲೇಟಿಂಗ್ ಮಾರ್ಕೆಟಿಂಗ್ ಮಾಡ್ತಿರ್ತಾರಲ್ಲ, ಸೊ ಅದ್ರ ಟೆಕ್ನಾಲಜೀಸು, ಅದು ಪ್ಲ್ಯಾಟ್ಫಾರ್ಮ್ ಬಗ್ಗೆ ನಾಲೆಡ್ಜ್ ಇರಬೇಕು ನಮಗೆ. ಮತ್ತು ಇಲ್ಲಿ Excel skills with data analysis, ಇಲ್ಲಿ ಡೇಟಾ ಅನಾಲಿಸಿಸ್ ಸ್ಕಿಲ್ಸ್ ಇರಬೇಕು ಮತ್ತು ಎಕ್ಸೆಲ್ ನಾಲೆಡ್ಜ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು. ಮತ್ತು ಇಲ್ಲಿ ಜಾಬ್ ಟೈಪ್ ಬಂದ್ಬಿಟ್ಟು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇಂಡಿಯಾ ಯಾರ್ಯಾರು ಇಂಡಿಯಾದಲ್ಲಿದ್ದಾರೆ ಅವರೆಲ್ಲ ಅಪ್ಲೈ ಮಾಡ್ಬೋದು. ಇದು ಶಿಫ್ಟ್ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಎರಡು ಗಂಟೆಯಿಂದ ನೈಟ್ ಹನ್ನೊಂದು ಗಂಟೆವರೆಗೂ ಇರುತ್ತೆ ವರ್ಕು. ಮತ್ತು ಇಲ್ಲಿ ಈ ಕಂಪ್ನಿಗೆ ಜಾಯ್ನ್ ಆಗೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ಅಂದರೆ ನೋಡಿ, ಅನ್ಲಿಮಿಟೆಡ್ ಫ್ಲೆಕ್ಸಿಬಲ್ ಟೈಮ್ ಆಫ್ ಅಂತ ಅಂತೆ. ಸೊ ನಿಮಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇರಲ್ಲ ಲೀವ್ ತಗೊಳ್ಳೋಕ್ಕೆ. ಮತ್ತು ವಾಲಂಟಿಯರ್ ಪೇಯ್ಡ್ ಆಫ್ ಟೈಮ್ ಕೂಡ ಇದೆ. ಮತ್ತು ಜನರಸ್ ಹಾಲಿಡೇಸ್ ಕೂಡ ಇದೆ. ರೆಕಗ್ನೈಸೇಷನ್ ಪ್ರೋಗ್ರಾಮ್ಸ್ ಕೂಡ ಇದೆ. ಮತ್ತು remote first work experience and remo workfromanywhere culture ಕೂಡ ಇದೆ. ಮತ್ತು weekly coffee chat with the leaders ಅಂತೆ, career advancement opportunities, sick leave, paternal leave, maternal leave ಕೂಡ ಇದೆ. ಮತ್ತು ಹಾಲಿಡೇ ಸೆಲೆಬ್ರೇಷನ್ ಇದೆ. ಮತ್ತು ಇಲ್ಲಿ ಎಂಪ್ಲಾಯಿ ಸ್ಟಾಕ್ ಪರ್ಚೇಸ್ ಪ್ರೋಗ್ರಾಮ್ ಕೂಡ ಇದೆ ಆ್ಯಂಡ್ ಮೋರ್ ಅಂತಂದರೆ ಅವ್ರ ಕಂಪ್ನಿದು ಸ್ಟಾಕ್ ಕೂಡ ನಮಗೆ ಕೊಡ್ತಿದ್ದಾರೆ. ಸೊ ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಸೊ ಕೊಟ್ಟಿರೋ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ, ಫಸ್ಟು ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಜಿಫ್ ಡ್ಯಾವಿಸ್ ಅಂತ ಟೈಪ್ ಮಾಡಿ ಇಲ್ಲೇ ಬರ್ತಿದೆ ನೋಡಿ. ಫಸ್ಟ್ ಒಂದು ಕ್ಲಿಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ನೋಡಿ, ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬೇಕಾದ್ರೆ ನೀವು ನೋಡ್ಕೋಬೋದು ಯಾವ ಥರ ಕಂಪ್ನಿ ಅಂತ. ಇಲ್ಲಿ ಸರ್ಚ್ ಜಾಬ್ಸ್ ಕೊಡೋಣ. ಬಟ್ ಸರ್ಚ್ ಜಾಬ್ಸ್ ಆದಮೇಲೆ ಇಲ್ಲಿ ನೋಡಿ ವ್ಯೂ ಓಪನ್ ಪೊಸಿಷನ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಇವಾಗ ರೀಸೆಂಟ್ ಓಪನಿಂಗ್ ಯಾವುದು ಅಂತ ತೋರಿಸ್ತಿದ್ದಾರೆ. ನಾವು ಸೆಲೆಕ್ಟ್ ಲೊಕೇಶನ್ ಕೊಟ್ಟು ಸರ್ಚ್ ಮಾಡೋಣ ಇಲ್ಲಿ. ಸೊ ಕೆಳಗಡೆ ಲೊಕೇಶನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಹಿಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗೋಣ. ಸೊ ಇಲ್ಲಿ ನೋಡಿ ರಿಮೋಟ್ ಇಂಡಿಯಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟು ಸರ್ಚ್ ಅಂತ ಕೊಡೋಣ. ಸೊ ಅವಾಗ ನೋಡಿ ರಿಮೋಟ್ ಇಂಡಿಯಾದಲ್ಲಿ ಯಾವುದ್ಯಾವ್ದಿದೆ ನೋಡಿ, sale director Indian South Asia, ಮತ್ತು ಇದು affiliate affiliate operation specialist U K shift ಇದು ಒಂದಿದೆ. ಮತ್ತು ಕ್ಯೂ ಎ ಇಂಜಿನಿಯರ್ ಇದೆ. ಸೊ ಯಾರ್ಯಾರು ಇಂಟ್ರೆಸ್ಟ್ ಇರೋರು ಕ್ಯೂ ಎ ಇಂಜಿನಿಯರ್ ಇರೋರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಇದು ರಿಮೋಟು ಇದೆ. ಸೊ ನಾವಿಲ್ಲಿ ಅಫಿಲಿಯೇಟ್ ಆಪರೇಷನ್ ಸ್ಪೆಷಲಿಸ್ಟ್ ರೋಲ್ಗೆ ಅಪ್ಲೈ ಮಾಡ್ತಾ ಇರೋದು. ಸೊ ನೀವು ಒಂದ್ಸಲ ಎಲ್ಲನೂ ಚೆಕ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಹೋಗಿ ಇಲ್ಲಿ ಅಪ್ಲೈ ಅಂತ ಕೊಡಿ. ಇಲ್ಲಿ ನಿಮಗೆ ಯಾವ ಲ್ಯಾಂಗ್ವೇಜ್ ಬರ್ತಿದೆ ಅಂತ ಕೇಳ್ತಾರೆ. ಸೊ ಇಂಗ್ಲೀಷ್ ಮ್ಯಾಂಡೇಟರಿ ಇದೆ. So so U S English ಅಂತ ಕೊಡಬೇಕು, ಯಾಕಂದರೆ ನಾವು ಆಲ್ಮೋಸ್ಟ್ ಮಾತಾಡೋದು ಯು ಎಸ್ ಸ್ಲ್ಯಾಂಗಲ್ಲೇ. ಸೊ ಇಲ್ಲಿ I accept ಅಂತ ಕೊಡಿ. ಅದಾದಮೇಲೆ ಇಲ್ಲಿ ನಮ್ಮ ರೆಸ್ಯೂಮೆ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು first name, last name, email address, ಮತ್ತು ಸಿಟಿ ಯಾವುದು, ಕಂಟ್ರಿ ಯಾವುದು, ಮತ್ತು ನಮ್ಮದು ಫೋನ್ ನಂಬರ್ ಎಲ್ಲ ಕೊಡಬೇಕಾಗಿರುತ್ತೆ.
ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಕೇಳ್ತಿದ್ದಾರೆ, ಝೀರೋ ಅಂತ ಹಾಕೊಳ್ಳಿ. ಮತ್ತು ಇಲ್ಲಿ legally authorised work in country ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳೋಣ. So like how did you find about this position ಅಂತ ಕೇಳ್ತಿದ್ದಾರೆ. ಇಲ್ಲ ನೋಡಿಕೊಂಡು ನೀವು ಬೇಕಾದರೆ ಫ್ರೆಂಡು, ಇಂಟರ್ನಲ್ಲು, ಯಾವುದು ಸೋಷಿಯಲ್ ಮೀಡಿಯಾ ಅಂತ ಕೊಡಿ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೆಸಿಫಿಕ್ಕಾಗಿ ಏನು ಅಂತ ಕೇಳ್ತಿದ್ದಾರೆ, ಲಿಂಕ್ಡ್ಇನ್ ಅಂತ ಟೈಪ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದಾದಮೇಲೆ ಇಲ್ಲಿ ಲಿಂಕ್ಡ್ಇನ್ ಅಂತ ಇದೆ. ಸೊ ನೆಕ್ಸ್ಟು ನಿಮ್ದು ಏನಾರ ಕವರ್ ಲೆಟರ್ ಇದ್ದರೆ ಹಾಕೋಬೋದು, not mandatory. ಅದಾದಮೇಲೆ ಸೆಂಡ್ ಅಪ್ಲಿಕೇಶನ್ ಕೊಡಬೇಕು. ಸೊ ಸೆಂಡ್ ಅಪ್ಲಿಕೇಶನ್ ಆದಮೇಲೆ ನಮ್ದು ಏನಾರ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದರೆ, ನಮ್ಮದು ಸ್ಕಿಲ್ಸ್ ಜೊತೆ ಮ್ಯಾಚ್ ಆದರೆ ಖಂಡಿತ ಕಾಲ್ ಬರುತ್ತೆ. ವಿತೌಟ್ ಸ್ಕಿಲ್ಸ್ ಯಾವುದೇ ಕಾರಣಕ್ಕೂ ಆ ಶಾರ್ಟ್ ಲಿಸ್ಟ್ ಆಗಲ್ಲ ನಮಗೆ. ಸೊ ನೋಡ್ಕೊಳ್ಳಿ, ರೆಸ್ಯೂಮೆನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ.
ನನಗೆ ಕಮ್ ಹೆಂಗೆ ಅಪ್ಲೈ ಮಾಡೋದು ಅಂತ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಜಸ್ಟ್ ಅಪ್ಲೈ ಮಾಡಿದರೆ ಖಂಡಿತ ಯಾರಿಗೂ ಜಾಬ್ ಸಿಗಲ್ಲ. ಸೊ ಒಂದ್ಸಲ ರಿಕ್ವೈರ್ಮೆಂಟ್ ಏನಿದೆ, ಸ್ಕಿಲ್ಸ್ ಏನೇನು ನೀಡಿದೆ ಅನ್ನೋದು ನೀವು ಒಂದ್ಸಲ ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ, ಇಲ್ಲ ಅಂತ ಅಂದರೆ ಓದ್ಕೊಳ್ಳಿ. ಸೊ ಓದ್ಕೊಂಡು ಅಪ್ಲೈ ಮಾಡಿ. ಆವಾಗ ಮತ್ತು ನಿಮ್ಮ ಸ್ಕಿಲ್ಸ್ಗೂ ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ. ಜಸ್ಟ್ ನನ್ನ ಡಿಗ್ರಿ ಆಗಿದೆ ಬಂದು ಅಪ್ಲೈ ಮಾಡಿಬಿಟ್ಟೆ ಅಂದರೆ ಯಾರಿಗೂ ಖಂಡಿತ ಜಾಬ್ ಸಿಗಲ್ಲ. ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ದೀರಾ ಯಾರಿಗೆ ಜಾಬ್ ಸಿಕ್ಕಿದೆ ಹೇಳಿ ಅಂತ. ಸೊ ಜಸ್ಟ್ ಅಪ್ಲೈ ಮಾಡಿದವ್ರಿಗೆ ಜಾಬ್ ಸಿಗುತ್ತೆ ಅಂತ ನಾನು ಎಲ್ಲೂ ಹೇಳಿಲ್ಲ. So be prepare for yourself. ನಾನು ಇನ್ಫಾರ್ಮೇಷನ್ ಯಾವುದು ಫ್ರೆಷರ್ಸ್ಗೆ ಎಲಿಜಿಬಲ್ ಇದೆ ಆ ಜಾಬ್ ಅಪ್ಡೇಟ್ ಕೊಡ್ಬೋದಷ್ಟೇ. ಬಟ್ ಜಾಬ್ ತಗೊಳ್ಳೋದ್ರಿಂದ ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕಾಂಪಿಟೇಷನ್ ಕೂಡ ಹೈ ಇದೆ. ಜಸ್ಟ್ ವಿತೌಟ್ ಸ್ಕಿಲ್ಸ್ ಯಾರ್ದು ಕೂಡ ಹೈಯರ್ ಮಾಡಲ್ಲ. ಸೊ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ರೆಸ್ಯೂಮೆ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye. Thank you.